ಇನ್ನು ಸಿದ್ದು ಡಿಕೆ ಒಟ್ಟಿಗೆ ಕೆಲಸ ಮಾಡಿದರೆ, ಒಟ್ಟಿಗೆ ಹೋದರೆ ಕೆಲಸ ಆಗುತ್ತೆ, ನೀವೇ ವಿರುದ್ಧ ಹೋದರೆ ನಮಗೂ ಕಷ್ಟ. ಸಿಎಂ ಡಿಸಿಎಂಗೆ ಮಲ್ಲಿಕಾರ್ಜುನ ಖರ್ಗೆ ಕಿವಿ ಮಾತು. ಕಲಬುರಗಿಯ ಕಲ್ಯಾಣ ಪಥ ಕಾರ್ಯಕ್ರಮದಲ್ಲಿ ಇಬ್ಬರಿಗೂ ಕೂಡ ಕಿವಿ ಮಾತು ಕೊಟ್ಟರು, ಹೇಳಿದರು ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ.
ನಾನು ಹೇಳೋದೇನೆಂದ್ರೆ, ಈ ಶಿವಕುಮಾರ್ ಸಿದ್ದರಾಮಯ್ಯ ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ. ಅದಕ್ಕೆ ನನಗೆ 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 ನಾನು ಹೇಳೋದೇನೆಂದ್ರೆ, ಈ ಶಿವಕುಮಾರ್ ಸಿದ್ದರಾಮಯ್ಯ ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ. ಅದಕ್ಕೆ ನನಗೆ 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 ನಾನು ಹೇಳೋದೇನೆಂದ್ರೆ, ಈ ಶಿವಕುಮಾರ್ ಸಿದ್ದರಾಮಯ್ಯ ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ. ಅದಕ್ಕೆ ನನಗೆ ನನಗೆ
ಮಲ್ಲಿಕಾರ್ಜುನ ಖರ್ಗೆ ಅವರ ಮಾತಲ್ಲೇ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಅವರಿಬ್ಬರು ಜೊತೆಯಾಗಿ ಹೋಗಬೇಕು, ಬೇರೆ ಬೇರೆ ದಿಕ್ಕಿನ ಕಡೆ ಹೋಗುವಂಥ ಸಾಧ್ಯತೆಗಳಿವೆ ಅಥವಾ ಆಲ್ರೆಡಿ ಹೋಗ್ತಿದ್ದಾರೆ ಅನ್ನೋ ಅರ್ಥದಲ್ಲೇ ಅವ್ರ ಮಾತಿತ್ತು. ನೀವು ಆ ಕಡೆ ಈ ಕಡೆ ಹೋಗಬಾರ್ದು, ಒಂದೇ ದಿಕ್ಕಿನಲ್ಲಿ ಹೋಗಬೇಕು, ಆಗ ಸರ್ಕಾರವೂ ಕೂಡ ಸದೃಢವಾಗಿರುತ್ತೆ, ಪಕ್ಷದ ಕಾರ್ಯಕರ್ತರಲ್ಲಿ, ಶಾಸಕರಲ್ಲಿ, ಸಚಿವರುಗಳಲ್ಲೂ ಕೂಡ ಒಂದು ಕ್ಲಾರಿಟಿ ಇರುತ್ತೆ ಅನ್ನೋ ಕಿವಿ ಮಾತನ್ನು ಓಪನ್ ವೇದಿಕೆಯಲ್ಲೇ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಭಾಳ ಸ್ಪಷ್ಟ, ಕಾಂಗ್ರೆಸ್ನಲ್ಲಿ ಇಬ್ಬರೂ ಕೂಡ ಜೊತೆಯಾಗಿ ಹೋಗಬೇಕು, ಬೇರೆ ಬೇರೆ ದಾರಿಗಳನ್ನು ಅಥವಾ ಬೇರೆ ದಿಕ್ಕಿನಲ್ಲಿ ಹೋಗಬೇಡಿ, ಆಗ ಅದನ್ನು ಸಂಭಾಳಿಸೋದು ಕಷ್ಟ ಆಗುತ್ತೆ ನಮಗೆ. ಜೊತೆಗೆ ರಾಜ್ಯದ ಜನತೆ ಕೂಡ ಏನು ಇವರಿಗೆ ಇಷ್ಟೊಳ್ಳೆ ಬಹುಮತ ಕೊಟ್ಟಿದ್ದೀವಿ, ಇವ್ರು ಹೋಗ್ತಿರುವಂಥ ದಿಕ್ಕಲ್ಲಿ ದಾರಿ ಏನು ಅನ್ನೋದ್ರ ಬಗ್ಗೆ, ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಜನ ಕೂಡ ಪ್ರಶ್ನೆ ಮಾಡ್ತಾರೆ ಅನ್ನೋದು ಸಹಜವಾಗಿದ್ದು, ಇದನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಈ ಸರ್ಕಾರ ಸದೃಢವಾಗಿ ಹೋಗುತ್ತೆ. ಇಲ್ಲದೆ ಹೋದರೆ ಭಾಳ ಸಮಸ್ಯೆಗಳು. ಏನೀಗ BJP ಅವ್ರು ಹೇಳ್ತಿರೋ ಹಾಗೆ ದೊಡ್ಡ ಕ್ರಾಂತಿ ಆಗುತ್ತೆ, ಕ್ಷಿಪ್ರ ಕ್ರಾಂತಿ ಆಗುತ್ತೆ ಅಂತೇನು BJPಯ ನಾಯಕರು ಹೇಳ್ತಿದ್ದಾರೆ, ಅದಕ್ಕೆ ದಾರಿ ಮಾಡಿಕೊಟ್ಟ ಹಾಗಾಗುತ್ತೆ.